ಶ್ರೀ ಗುರುಭ್ಯೋ ನಮಃ. ಸಜ್ಜನರಿಗೆಲ್ಲ ಈ ಅಭಿನಂದನ್ ಸ್ವಾಮೀಜಿ ಗುರುಚರಣ ಸೇವಕ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಸಜ್ಜನರೇ, ಇಂದು ನಾವು ಚಿಂತನೆಗೆ ತೆಗೆದುಕೊಂಡಿರುವ ಮತ್ತೊಂದು ನುಡಿಮುತ್ತು ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳ ದಿವ್ಯ ಕೃಪೆಯಿಂದ ನಮಗೆ ದೊರೆತಿರುವ ಅತ್ಯಮೂಲ್ಯ ನುಡಿಮುತ್ತಾಗಿದೆ. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ ಎಂದರೆ ಆ ಬದುಕಿನ ಉದ್ದೇಶವೇನು? ನಾವು ಏನನ್ನು ಬಯಸಬೇಕು, ಯಾವುದನ್ನು ಬಯಸಬಾರದು, ಯಾವುದು ಶಾಶ್ವತ, ಯಾವುದು ಅಶಾಶ್ವತ, ಯಾವುದು ನಿಶ್ಚಿತ? ಈ ನುಡಿಮುತ್ತು ನಮಗೆ ಕೇವಲ ಧನ, ಐಶ್ವರ್ಯ, ಭೋಗಕ್ಕೆ ಮರೆಯಾಗದೆ ಜೀವನದಲ್ಲಿ ಯಾವ ಮಾರ್ಗವನ್ನು ಆಯ್ಕೆ ಮಾಡಬೇಕು ಎಂಬುದರ ಸ್ಪಷ್ಟ ಸಂದೇಶ ಈ ನುಡಿಮುತ್ತು ನಮಗೆ ತಿಳಿಸುತ್ತದೆ. ಬನ್ನಿ ಹಾಗಿದ್ದರೆ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ರಚಿಸಿದಂತಹ ನುಡಿಮುತ್ತನ್ನು ಕೇಳೋಣ. ಮಾಯೆಯನ್ನುವ ಮದದ ಮೆಟ್ಟಿಲು ಏರಿನಿಂದ ಧನಿಕ ಮನುಜನು, ಧನವ ಕೊಡುವೆನು ತಾಳು ಎಂದರೆ ಯಮನು ಅವನ ಬಿಡುವನೇನು? ಮಾಯೆಯನ್ನುವ ಮದದ ಮೆಟ್ಟಿಲು ಏರಿನಿಂದ ಧನಿಕ ಮನುಜನು, ಧನವ ಕೊಡುವೆನು ತಾಳು ಎಂದರೆ ಯಮನು ಅವನ ಬಿಡುವನೇನು? ಸಜ್ಜನರೇ, ಹಾಗಿದ್ದರೆ ಈ ಮಾಯೆ ಎಂದರೇನು? ಈ ಮಾಯೆ ಹೇಗಿರುತ್ತದೆ? ಅದಕ್ಕೆ ಭಗವದ್ಗೀತೆಯ 7ನೇ ಅಧ್ಯಾಯದ 14ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ದೈವಿ ಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ ಎಂದು ಹೇಳುತ್ತಾನೆ. ದೈವಿ ಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ.
ಅಂದರೆ ಭೌತಿಕ ಪ್ರಪಂಚದ ಕಠಿಣ ನಿಯಮಗಳನ್ನು, ಅಂದರೆ ಮೂರು ಗುಣಗಳಾದ ಸಾತ್ವಿಕ, ರಾಜಸ, ತಾಮಸ ಎಂಬ ಮಾಯೆಯನ್ನು ಜಯಿಸಲು ಭಗವಂತನ ಕರುಣೆ ಅಥವಾ ಆ ಗುರುವಿನ ಕರುಣೆ ಅತ್ಯಗತ್ಯ. ಯಾರು ಆ ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗುತ್ತಾರೋ ಅವರು ಮಾತ್ರ ಈ ಮಾಯೆಯನ್ನು ದಾಟಲು ಸಾಧ್ಯ. ನಮ್ಮ ಜೀವನದಲ್ಲಿ ಮಾಯೆಯ ಪ್ರಭಾವ ಅಪಾರವಾಗಿದೆ. ಮನುಷ್ಯನು ಈ ಲೋಕದಲ್ಲಿ ಹುಟ್ಟಿದ ಮೇಲೆ ಸುಖ, ಸೌಖ್ಯ, ಐಶ್ವರ್ಯ ಇವುಗಳತ್ತ ಆಕರ್ಷಿತನಾಗುತ್ತಿದ್ದಾನೆ. ಇವುಗಳ ಆಕರ್ಷಣೆ ಮಾಯೆಯ ಮೆಟ್ಟಿಲುಗಳಂತಿವೆ. ಹಣ, ಆಸ್ತಿ, ಸುಖ, ಭೋಗ ಇವೆಲ್ಲವುಗಳು ತಾತ್ಕಾಲಿಕವಾಗಿರುತ್ತವೆ. ಆದರೆ ಮನುಷ್ಯನು ಈ ಮಾಯೆ ಹಿಂದೆ ಓಡುತ್ತಾ ನಿಜವಾದ ಧರ್ಮ ಮಾರ್ಗವನ್ನು ಮರೆತು ಬಿಡುತ್ತಿದ್ದಾನೆ. ಇಂದು ನಾವು ಆಧುನಿಕ ಯುಗದಲ್ಲಿ ಬದುಕುತ್ತಿದ್ದೇವೆ. ವಿಜ್ಞಾನ, ತಂತ್ರಜ್ಞಾನ, ವಿದ್ಯುನ್ಮಾನ ವಸ್ತುಗಳು ಇವುಗಳೆಲ್ಲವುಗಳು ಜೀವನವನ್ನು ಸುಲಭಗೊಳಿಸಿವೆ ಎಂಬುದು ನಿಜ. ಆದರೆ ಇವುಗಳೇ ನಮ್ಮ ಮನಸ್ಸನ್ನು ಮಾಯೆಯ ಬಲೆಗೆ ಸಿಲುಕಿಸುವಲ್ಲಿ ಅತಿ ದೊಡ್ಡ ಪಾತ್ರ ವಹಿಸುತ್ತಿವೆ. ಈ ಬಲೆಗೆ ಸಿಲುಕಿದ ಮೇಲೆ ಹೊರಬರುವುದು ಕಷ್ಟ ಸಾಧ್ಯವೇ ಆಗಿದೆ. ಅದಕ್ಕಾಗಿಯೇ ಶ್ರೀಮದ್ ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳಿದ್ದು ಮಮ ಮಾಯಾ ದುರತ್ಯಯ ಎಂದು. ಹಾಗಿದ್ದರೆ ಈ ಮಾಯೆಯ ಮದದ ಮೆಟ್ಟಿಲುಗಳು ಯಾವುವು? ಯಾವುವು ಎಂದರೆ ಅಹಂಕಾರ, ಧನಾಸಕ್ತಿ, ಭೋಗಾಸಕ್ತಿ, ಇವೇ ಎಲ್ಲವೂ ಮಾಯೆಯ ಮದದ ಮೆಟ್ಟಿಲುಗಳು. ನಮ್ಮ ಹತ್ತಿರ ಎಷ್ಟೇ ಹಣವಿದ್ದರೂ, ಎಷ್ಟೇ ಆಸ್ತಿ ಇದ್ದರೂ ಮರಣ ಬಂದಾಗ ಯಮನು ಕ್ಷಣ ಮಾತ್ರವೂ ಈ ಭೂಮಿಯ ಮೇಲೆ ಯಾರನ್ನೂ ಇರಲು ಬಿಡುವುದಿಲ್ಲ. ಒಂದು ಕ್ಷಣದ ಕಾಲವನ್ನು ಹೆಚ್ಚಿಸಲು ಹಣದಿಂದ ಸಾಧ್ಯವಿಲ್ಲ. ಯಮನಿಗೆ ಧನದ ಅಥವಾ ಆಸ್ತಿಯ ಯಾವುದೇ ಅವಶ್ಯಕತೆ ಇಲ್ಲ. ಹೀಗಾಗಿ ಅವನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನಮಗೆ ಸಿಕ್ಕಿರುವ ಸಂಪತ್ತು, ಸಂಪಾದನೆ ಎಲ್ಲವೂ ಇಲ್ಲಿಯೇ ಉಳಿದು ಹೋಗುತ್ತವೆ. ನಮ್ಮ ಜೊತೆಗೆ ಹೋಗುವುದಾದರೆ ಪಾಪ ಮತ್ತು ಪುಣ್ಯ ಮಾತ್ರ.
ಆದ್ದರಿಂದ ಧನವನ್ನೇ ಜೀವನದ ಗುರಿಯನ್ನಾಗಿ ಮಾಡದೆ ಧನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಅನ್ನದಾನ, ವಿದ್ಯಾದಾನ, ಧರ್ಮದಾನ ಮಾಡಿದರೆ ಅದು ನಿಜವಾದ ಸಂಪತ್ತಾಗಿ ನಮಗೆ ಜೊತೆಯಾಗಿ ಬರುತ್ತದೆ. ಆದರೆ ಸ್ವಾರ್ಥಕ್ಕಾಗಿ ಸಂಗ್ರಹಿಸಿದ ಧನವು, ದೇಹಾಭಿಮಾನವು, ಅಹಂಕಾರವು ಎಲ್ಲವೂ ಈ ಭೂಮಿಯ ಮೇಲೆಯೇ ಉಳಿದು ಹೋಗುತ್ತದೆ. ಇಂತಹ ಸಮಯದಲ್ಲಿ ನಾವು ಸಂಸ್ಕಾರದ ಮಹತ್ವವನ್ನು ನೆನಪಿಸಿಕೊಳ್ಳಬೇಕು. ಸಂಸ್ಕಾರವಿರದ ಜೀವನವು ನಿರರ್ಥಕ. ಹೇಗೆಂದರೆ, ಹೇಗೆ ಒಂದು ಕಲ್ಲಿಗೆ ಸಂಸ್ಕಾರ ಕೊಟ್ಟರೆ ಅದು ಮೂರ್ತಿಯಾಗುತ್ತದೆಯೋ, ಹೇಗೆ ನೀರಿಗೆ ಸಂಸ್ಕಾರ ಕೊಟ್ಟರೆ ಅದು ತೀರ್ಥವಾಗುತ್ತದೆಯೋ, ಹೇಗೆ ಅನ್ನಕ್ಕೆ ಸಂಸ್ಕಾರ ಕೊಟ್ಟರೆ ಅದು ಪ್ರಸಾದವಾಗುತ್ತದೆಯೋ, ಹೇಗೆ ಗೋಮಯಕ್ಕೆ ಅಥವಾ ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿಯಾಗುತ್ತದೆಯೋ, ಅದೇ ರೀತಿ ಮನುಷ್ಯ ಪ್ರಾಣಿಗೆ ಸಂಸ್ಕಾರ ಕೊಟ್ಟರೆ ಮನುಷ್ಯನಾಗುತ್ತಾನೆ, ಮನುಷ್ಯ ಶ್ರೇಷ್ಠನಾಗುತ್ತಾನೆ. ಸಂಸ್ಕಾರವಿಲ್ಲದ ಮನುಷ್ಯನು ಭಕ್ತಿ, ಶ್ರದ್ಧೆ, ನಂಬಿಕೆಗಳಿಲ್ಲದೆ ಬದುಕುತ್ತಿದ್ದಾನೆ. ಅಂಥವನು ದೇವರ ಅನುಗ್ರಹದಿಂದ ವಂಚಿತನಾಗುತ್ತಿದ್ದಾನೆ. ಉತ್ತಮ ಸಂಸ್ಕಾರದಿಂದ ಉತ್ತಮರ ಸಹವಾಸ ದೊರೆಯುತ್ತದೆ. ಉತ್ತಮರ ಸಹವಾಸದಿಂದ ಉತ್ತಮ ಯೋಚನೆಗಳು ಹುಟ್ಟುತ್ತವೆ. ಉತ್ತಮ ಯೋಚನೆಗಳಿಂದ ಮನುಷ್ಯನು ಶ್ರೇಷ್ಠ ವ್ಯಕ್ತಿಯಾಗಿ ಬೆಳೆಯುತ್ತಾನೆ. ಅಂಥವನಿಗೆ ಮಾತ್ರ ಆ ಭಗವಂತನಿಗೆ ಅಥವಾ ಗುರುವಿಗೆ ಅವನು ಪ್ರಿಯನಾಗುತ್ತಾನೆ. ಅಂಥವನಿಗೆ ಮಾತ್ರ ದೇವಾಲಯ ಅಥವಾ ಮಠಕ್ಕೆ ಆ ಪ್ರವೇಶ ದೊರೆಯಲು ಭಗವಂತನು ಅಥವಾ ಗುರು ಅನುಮತಿ ನೀಡುತ್ತಾನೆ. ಅದಕ್ಕಾಗಿಯೇ ತಾನೇ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಸಂಸ್ಕಾರಕ್ಕೆ ಅದರದೇ ಆದ ಮಹತ್ವವಿದೆ. ಸಂಸ್ಕಾರವಿರುವುದರಿಂದ ನಮ್ಮ ಜೀವನವನ್ನು ನಿಜವಾದ ಅರ್ಥದಲ್ಲಿ ದಿವ್ಯಗೊಳಿಸುತ್ತದೆ. ಇವೆಲ್ಲದರ ಪಾರ್ಶ್ವಭೂಮಿಯಲ್ಲಿ ಗುರುವಿನ ಮಾರ್ಗದರ್ಶನದ ಅಗತ್ಯತೆಯನ್ನು ನಾವು ಎಂದಿಗೂ ಮರೆಯಬಾರದು. ಗುರುವಿನ ಧ್ಯಾನ ಮತ್ತು ಗುರುಚರಣ ಶರಣಾಗತಿ ಇವೇ ಮಾಯೆಯಿಂದ ಹೊರಬರುವ ದಾರಿ.
ಗುರು ಹೇಳಿದಂತೆ ನಡೆಯುವವನಿಗೆ ಕಷ್ಟಗಳು ಬಂದರೂ ಅವನು ಯಾವತ್ತಿಗೂ ಕುಸಿಯುವುದಿಲ್ಲ. ಅವನಿಗೆ ಆತ್ಮಸ್ಥೈರ್ಯ ಸಾಕಷ್ಟು ಇರುತ್ತದೆ. ಅವನು ಸದಾ ಸನ್ಮಾರ್ಗದಲ್ಲಿಯೇ ನಡೆಯುತ್ತಾನೆ. ತನು ಮನ ಧನಗಳನ್ನು ಅರ್ಪಿಸಿ ಗುರು ಸೇವೆಯಲ್ಲಿ ನಿರತನಾದವನು ಮಾತ್ರ ನಿಜವಾದ ಪುಣ್ಯವಂತ. ಆದ್ದರಿಂದ ಸಜ್ಜನರೇ, ನಾವು ಹಣದ ಹಂಬಲದಲ್ಲಿ, ಮಾಯದ ಬಲೆಯಲ್ಲಿ ಸಿಲುಕದೆ ಸದಾ ಗುರುವಿನ ಧ್ಯಾನದಲ್ಲಿ ನಿರತರಾಗೋಣ. ಆದ್ದರಿಂದ ಸಜ್ಜನರೇ, ನಾವು ಹಣದ ಹಂಬಲದಲ್ಲಿ, ಮಾಯೆಯ ಬಲೆಯಲ್ಲಿ ಸಿಲುಕದೆ ಸದಾ ಗುರುವಿನ ಧ್ಯಾನದಲ್ಲಿ ನಿರತರಾಗೋಣ. ಬರುವ ಕಷ್ಟ ಸಂಕಟಗಳನ್ನು ಗುರುಚರಣಕ್ಕೆ ಅರ್ಪಿಸಿ ಸನ್ಮಾರ್ಗದಲ್ಲಿ ನಡೆಯೋಣ. ನಮ್ಮ ಜೀವನದ ಗುರಿಯು ಧನ ಸಂಪಾದನೆಯಲ್ಲ, ಭಕ್ತಿ, ಶ್ರದ್ಧೆ, ಸಂಸ್ಕಾರ ಮತ್ತು ಸೇವೆ. ಇವುಗಳ ಮೂಲಕ ಜೀವನವನ್ನು ಶ್ರೇಷ್ಠಗೊಳಿಸೋಣ. ನಾವು ಮಾಡಬೇಕಾದದ್ದು ಅಂದರೆ ಧನವನ್ನು, ಶಕ್ತಿಯನ್ನು, ಬುದ್ಧಿಯನ್ನು ಸಮಾಜ ಉಪಯೋಗಿ ಕಾರ್ಯಗಳಿಗೆ ಬಳಸೋಣ. ಇತರರನ್ನು ಸಹ ಧರ್ಮ ಮಾರ್ಗದಲ್ಲಿ ಕರೆದುಕೊಂಡು ಬರೋಣ. ಈ ನುಡಿಮುತ್ತಿನಿಂದ ನಮಗೆ ಒಟ್ಟಾರೆ ಸಿಗುವ ಸಂದೇಶವೇನೆಂದರೆ, ಹಣವಲ್ಲ, ಸಂಸ್ಕಾರವೇ ಶಾಶ್ವತ. ಮಾಯೆಯಲ್ಲ, ಭಕ್ತಿಯೇ ನಿಜವಾದ ಮಾರ್ಗ. ಅದಕ್ಕಾಗಿ ಸಜ್ಜನರೇ, ನಾವು ನೀವೆಲ್ಲರೂ ಆ ಸದಾ ಗುರುವಿನ ಧ್ಯಾನದಲ್ಲಿ ನಿರತರಾಗೋಣ. ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗೋಣ ಎಂದು ಹೇಳುತ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನುಡಿಮುತ್ತಿನ ಚಿಂತನೆಯೊಂದಿಗೆ ಭೇಟಿಯಾಗುತ್ತೇನೆ. ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಸದ್ಗುರು ಶಂಕರಾನಂದ ಸ್ವಾಮಿ ಮಹಾರಾಜ್ ಕಿ ಜೈ.